ಸರ್, ಟೋಟಲ್ ಎಷ್ಟು ಈಗ ಕಂಬಗಳೆಲ್ಲ ಬಂದಿದಾವೆ, ಯಾವ ಯಾವ ಪ್ಲೇಸ್ ಅಂದ್ರೆ ಎಷ್ಟು, ಎಲ್ಲಿಂದ ಎಲ್ಲ ತಗೊಬಂದ್ರಿ?
ನೋಡಿ, ನಾನೊಂದು ವಿಷಯ ಹೇಳ್ತೇನೆ. ಯಾಕಂದ್ರೆ Kolli Shri Durgaparameshwari ದೇವಸ್ಥಾನ ಇಲ್ಲಿ ಇವಾಗ ಜೀರ್ಣೋದ್ಧಾರ ಕಾರ್ಯಕ್ರಮಗಳು ನಡೀತಾ ಇವೆ. ಸಾಧಾರಣ ನಮ್ಮ ಅನುಭವದ ಪ್ರಕಾರ ಒಂದು ಜೀರ್ಣೋದ್ಧಾರ ಕ್ರಿಯೆ ಸಾಧಾರಣ ಒಂದು 6-7 ವರ್ಷದಲ್ಲಿ ನಡೆದಂತ ಇತಿಹಾಸ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಕೊಲ್ಲಿಯಲ್ಲಿ ಸಾಧಾರಣ ಇದರ ಒಂದು ಸಿದ್ಧತೆಗೆ 7-8 ವರ್ಷದಿಂದ ಈ ಊರಿನ ಜನರೆಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಈವಾಗ ಅದು ಕೈಗೂಡಿ ಬಂದಿದೆ. ಯಾಕೆ ಕೈಗೂಡಿ ಬಂದಿದೆ ಅಂದ್ರೆ ಅದಕ್ಕೆ ಬೇಕಾದ ಜನಗಳೆಲ್ಲ ಇಲ್ಲಿ ಒಟ್ಟಿಗೆ ಆಗಿದ್ದಾರೆ. ಈಗ ಉದಾಹರಣೆಗಾಗಿ ನಮ್ಮ ಧನಂಜಯರಾವ್ ಇದ್ದಾರೆ, ಅವರು ಬ್ರಹ್ಮಕಲಶದ ಅಧ್ಯಕ್ಷರಾಗಿದ್ದಾರೆ. ಅವರು ಭಾರಿ ಅನುಭವಿ. ಅಂದ್ರೆ ಅವರದೊಂದು ವಿಶೇಷತೆ ಅಂತ ಹೇಳಿದ್ರೆ ಅವರು ಎಷ್ಟೋ ಬ್ರಹ್ಮಕಲಶಗಳಲ್ಲಿ ಭಾಗವಹಿಸಿದ್ದಾರೆ, ಬ್ರಹ್ಮಕಲಶವನ್ನು ಮಾಡಿದ್ದಾರೆ. ಅದು ಮಾಡಿದ್ರೆ ಅದರಲ್ಲಿ ಎಲ್ಲ ಅವರು ಯಶಸ್ವಿ ಆಗಿದ್ದಾರೆ. ಅವರದ್ದು ಒಂದು ಗುಣ ಅಂತ ಹೇಳಿದ್ರೆ ಅವರದೇ ಆದ ದೇವಸ್ಥಾನ ಕೂಡಬೆಟ್ಟುಂಟು, ಅಲ್ಲಿ ಅವರಿಗೆ ತಾರತಮ್ಯ ಇಲ್ಲ. ಆ ಕೂಡಬೆಟ್ಟು ದೇವಸ್ಥಾನ ಹೇಗೆ ಹಾಗೆ Kolli devasthana ಕೂಡ ಹಾಗೆ. ಅದು ನಂದು ಅದು ಅವರದ್ದು ಅಂತ ಹೇಳಿಲ್ಲ. ಪ್ರತಿಯೊಂದು ದೇವರಿಗೆ ಎಲ್ಲೆಲ್ಲಿ ಪ್ರಾಮುಖ್ಯತೆ ಕೊಡ್ಬೇಕು ಅಲ್ಲಿ ಒಂದೇ ರೀತಿಯಲ್ಲಿ ಏಕರೂಪದಲ್ಲಿ ಅವರೊಂದು ಮನಸ್ಸು ಮಾಡಿ. ಚಂದ್ಕೂರಲ್ಲಿ ಕೂಡ ಅವರು, ನಾನು ಇರ್ಲಿಲ್ಲ, ನಾನು ಹೇಳಿದ್ದು ಕೇಳಿದ್ದೇನೆ, ಬಟ್ ನಾನು ಇಲ್ಲಿಯವನೇ, ನಾನು ಇಲ್ಲಿ ಇರ್ಲಿಲ್ಲ, ಮಂಗಳೂರಲ್ಲಿದ್ದೆ. ಒಂದು 4-5 ವರ್ಷ ಇಲ್ಲಿ ಆಯ್ತು ಬಂದು. ಇಲ್ಲಿದ್ದೀಗ ಪರಿಚಯ, ಇಲ್ಲಿದ್ದೆಲ್ಲ ವ್ಯವಹಾರ ಹೀಗ ಮಾತ್ರ ಗೊತ್ತಿರುವುದು ನನಗೆ, ಬೇರೆ ಏನು ವಿಷಯ ಗೊತ್ತಿಲ್ಲ. ಆದ್ರೆ ಧನಂಜಯರವನ್ನು ನೋಡಿದ್ದೇನೆ. ಯಾಕಂದ್ರೆ ನಾನು ಅವ್ರನ್ನ ಭಾರಿ ನಾನು ಮೆಚ್ಚುವುದು ಅಂತ ಹೇಳಿದ್ರೆ ಅವ್ರದ್ದು ಪ್ರತಿಯೊಂದು ಕಡೆಯಲ್ಲಿ ಎಲ್ಲ ದೇವಸ್ಥಾನವನ್ನು ಒಂದೇ ರೀತಿಯಲ್ಲಿ ಅಂತ ವ್ಯಕ್ತಿ ಸಿಗ್ಲಿಕ್ಕಿಲ್ಲ.